ಅದು ಆ ಪ್ರಕಾರ ಅವ್ರ ತಮ್ಮದಲ್ಲಿ ಮಾಡ್ತಾರೆ. ನಾವು ನೋಡಿ, ನಿನ್ನೆ ಮೊನ್ನೆ ಯಾವುದೊಂದು ಕಂಪೌಂಡಿಂದ ಅಲ್ಲಿ ಇರ್ತಕ್ಕಂಥ ಮರ ಒಂದು ಆಟೋ ಮೇಲೆ ಬಿದ್ದು ಇಬ್ಬರಿಗೆ ಗಾಯ ಆಗಿದೆ. ಝೋನಲ್ ಕಮಿಷನರ್ ಈಸ್ಟ್ ಅವ್ರಿಗೆ ಬರುತ್ತೆ. ಅವರು ಇವತ್ತು ಅವರಿಗೆ ಗ್ರ್ಯಾಚ್ಯುಟಸ್ ರಿಲೀಫ್ ಕೊಡ್ತಾ ಇದ್ದಾರೆ. ಅದು ಆಕಸ್ಮಿಕವಾಗಿ ಆಗಿರುವ ಘಟನೆಗಳು. ಈ ಸಂದರ್ಭದಲ್ಲಿ, ಈ ದುರ್ಘಟನೆ ಸಂದರ್ಭದಲ್ಲಿ ಕೆಲವು ಸಲ ನಾವು ಪರಿಹಾರ ಕೊಡ್ಲಿಕ್ಕೆ ಹೋದರೆ ನಮ್ಮದೇ ಜವಾಬ್ದಾರಿ ಅಂತ ಒಂದು ಥರ ಬಂದ್ಬಿಡುತ್ತೆ ಭಾವನೆ. ಇದಕ್ಕಾಗಿ ನಾವು ಆಕ್ಸಿಡೆಂಟ್ನಲ್ಲಿ ಯಾವಾಗಲೂ ಆಗ್ತಾ ಇರುತ್ತದೆ, ಕಾಂಟ್ರಾಕ್ಟರ್ ಕಡೆಯಿಂದನೇ ಅವರಿಗೆ ಕೊಡಲಿಕ್ಕೆ.
ಆ್ಯಪ್ ರಿಲೀಸ್ ಆಗಿದೆ, ಕಂಪ್ಲೇಂಟ್ಸ್ ಎಷ್ಟು ಬರ್ತಿದೆ ಸರ್?
ಈಗ ರಸ್ತೆ ಗುಂಡಿ ಗಮನ ಏನಾಯಿತು ಅಂದರೆ, ನಾವು ನಿನ್ನೆ ಮೊನ್ನೆ ಲಾಂಚ್ ಮಾಡಿದ್ದೀವಿ, ಸ್ಯಾಟರ್ಡೆಗೆ ಲಾಂಚ್ ಮಾಡಿದ್ದೀವಿ. ಕೆಲವರು ಇದಕ್ಕೆ ನಂಬರಿಗೆ ಅದನ್ನು ಫೋನ್ ಮೊಬೈಲ್ಸ್ಗೆ ಅದು ಲೋಡ್ ಆಗ್ತಾ ಇಲ್ಲ ಅಂತ ಬಂದಿದೆ. ನಾವು ಬೆಳಗ್ಗೆ ಚೆಕ್ ಮಾಡ್ಕೊಂಡಿದ್ದೀವಿ, ಅದು ಲೋಡ್ ಆಗ್ತಾ ಇದೆ. ಈಗ ನಾವು ಅದಕ್ಕಾಗಿ ವಿಶೇಷವಾದ ಟೀಮ್ಗಳನ್ನು ರಚನೆ ಮಾಡಿಕೊಂಡು IT ಡಿಪಾರ್ಟ್ಮೆಂಟಿಂದ ಒಬ್ಬ ಮತ್ತು ಟ್ರಾಫಿಕ್ ವಿಂಗಿಂದ ಒಬ್ಬರಿಗೆ, ಡಾಕ್ಟರ್ ಅಮೃತ ಅಥವಾ ಯಾರೊಬ್ಬರು ಇದ್ದಾರೆ ಅವರಿಗೆ, ಮತ್ತು ವಿಜಯ್ ಕುಮಾರ್ ಅಂತ IT ಸೆಕ್ಷನಿಂದ ಹ್ಯಾಂಡ್ ಹೋಲ್ಡಿಂಗ್ ಆಗಿ ಇಟ್ಟಿದ್ದೀವಿ. ಕೆಲವು ದಿವಸ 1 or 2 ದಿವಸ ಏನಾಗ್ತದೆ, ಗ್ಲಿಚಸ್ ಇರುತ್ತದೆ, ಅದು ಬರಲ್ಲ, ಮಾಹಿತಿ ಬರಲ್ಲ, ಇತ್ಯಾದಿ ಇತ್ಯಾದಿ. ಆದರೆ ನಮ್ಮ ಇವತ್ತು ಆ್ಯಕ್ಚುಲಿ 11 ಗಂಟೆಗೆ ಚೀಫ್ ಇಂಜಿನಿಯರ್ಸ್ದು ಟ್ರೈನಿಂಗ್ ಇದೆ. ಚೀಫ್ ಇಂಜಿನಿಯರ್ಸ್ ಎಲ್ಲ ಇಂಜಿನಿಯರ್ಸ್ದು ಟ್ರೈನಿಂಗ್ ಇತ್ತು. ನಾವೇ ಸ್ವಲ್ಪ ದೊಡ್ಡ ಮೀಟಿಂಗ್ ಮಾಡಿರೋದ್ರಿಂದ ಟ್ರೈನಿಂಗ್ ಸ್ವಲ್ಪ ಶಿಫ್ಟ್ ಆಗಿದೆ. ಆ ಟ್ರೈನಿಂಗ್ನಲ್ಲಿ ಅವರಿಗೆ ಹೇಗೆ ಈ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ ಯಾವ್ಯಾವುದು ಕಂಪ್ಲೇಂಟ್ ಇರುತ್ತೆ ಅಥವಾ ಕಂಪ್ಲೇಂಟ್ ಇಲ್ದಿದ್ರೂ ಸಹ ಅವರೇ ನಮ್ಮ ಇಂಜಿನಿಯರ್ಸೇ ನೋಡ್ಕೊಂಡು ಬರ್ತಾರೆ. ಅದರ ಫುಲ್ ಫೋಟೋ ತಗೊಂಡು ಲೋಡ್ ಮಾಡಬೇಕು, ವರ್ಕ್ ಆರ್ಡರ್ ಕೂಡ ಅಲ್ಲಿಂದನೇ ಇಶ್ಯೂ ಆಗಬೇಕು, ಪೇಮೆಂಟ್ ಕೂಡ ಅಲ್ಲಿಂದ ಆಗಬೇಕು ಅಂತ ಇರುವುದರಿಂದ ಅವರಿಗೆ ಸುಮಾರು ಟ್ರೈನಿಂಗ್ ಇವತ್ತು ಕೊಡ್ತಾ ಇದ್ದೇವೆ. In 1 or 2 days it will be stabilised. Call centre ಮಾಡ್ತಾ ಇದ್ದೇವೆ ಜನರಿಗಾಗಿ.
ಇಲ್ಲಿವರೆಗೂ
1533ನಲ್ಲಿನೇ ಸಪೋಸ್ ಈ ಗ್ಲಿಚ್ ಇದೆ ಅಥವಾ ರಸ್ತೆ ಗುಂಡಿ ಗಮನ ಕೆಲಸ ಆಗ್ತಾ ಇಲ್ಲ ಅಂತ ಆದರೆ 1533ಯಲ್ಲಿ ಕೊಡಬೇಕು. ನಮ್ಮ ಇಂಟರ್ನಲ್ಗಾಗಿ ನಾವು ಹ್ಯಾಂಡ್ ಹೋಲ್ಡಿಂಗ್ ಆಗಿ ನಮ್ಮ ಎಲ್ಲ ಇಂಜಿನಿಯರ್ಸ್ಗೆ ಒಂದು 2 ನಂಬರ್ ಕೊಟ್ಟಿದ್ದೀವಿ, ನಮ್ಮ ಇಂಜಿನಿಯರ್ಸ್ ಹ್ಯಾಂಡ್ ಹೋಲ್ಡ್ ಮಾಡ್ತಾರೆ.
ಸರ್, ಈಗ ಮಳೆಗಾಲದಲ್ಲಿ ಮರಗಳ ತೆರವಿಗೆ ಹೆಲ್ಪ್ ಲೈನ್ ಆರಂಭ ಮಾಡಿದ್ರಿ. ಈಗ ಒಂದಷ್ಟು ಕಡೆ ಇನ್ನೂ ಮರಗಳು ತೆರವಾಗಿಲ್ಲ, ಅದಕ್ಕೇನಾದ್ರು ಕ್ರಮ ತಗೋತೀರಾ ಅಂತ?
ಈಗ ಮರಗಳು ತೆರವು ಅಂದರೆ ಬಿದ್ದಿರುವ ಮರ ಗಾಳಿಯಿಂದ ಆಗಲಿ ಅಥವಾ ಮಳೆಯಿಂದ ಆಗಲಿ ಆ ಟೈಮ್ಗೆ ಏನಿತ್ತು ಎಲ್ಲ ಕಂಪ್ಲೀಟ್ ಆಗಿದೆ. ದಿನನಿತ್ಯನೂ ಕೂಡ ಗಾಳಿ ಜಾಸ್ತಿ ಆಗ್ತಿರೋದ್ರಿಂದ ಕಳೆದ 3 ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಗಾಳಿಯಿಂದನೂ ಕೂಡ 2-3 ಕಡೆಗೆ ಬಿದ್ದಿವೆ. ನಾವು ಈಗ ಒಣಗಿರುವ ಮರದು ನೀವು ಫೋಟೋ ಮಾಡಿಕೊಂಡು ನಮಗೆ 1533ಗೆ ಕಳಿಸಿ. ಬೇರೆನೂ ಕೂಡ ನಾವು DCF ಎಲ್ಲ ನಂಬರ್ ನಿಮ್ಗೆ ಕೊಟ್ಟಿದ್ದೀವಿ, ಅಲ್ಲಿನೂ ಕೂಡ ಆಗ್ತಾ ಇಲ್ಲ ಅಂದರೆ DCFಗೆ ಕೂಡ ನೀವು ಮಾತಾಡ್ಬೋದು. ಈಗ ಒಣಗಿರುವ ಡೇಂಜರಸ್ ಮರ ತಾವು ದಯವಿಟ್ಟು 1533 ಕಂಪ್ಲೇಂಟ್ ಕೊಟ್ಟರೆ ಮತ್ತು ಅದಕ್ಕೆ ಫಾಲೋ ಅಪ್ ನಾವು ಕೂಡ ಮಾಡ್ತಾ ಇದ್ದೀವಿ. ನಮಗೂ ಕೂಡ ಮೆಸೇಜ್ ಬರ್ತಾ ಇರುತ್ತದೆ, ಈ ನಮ್ಮ ಕಂಪ್ಲೇಂಟ್ಗೆ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ಟು. We will remove it, that is very very much required. ಅದು ನಮಗೆ DCFಗೆ ಪವರ್ ಇರುವುದರಿಂದ ತೆಗಿತಾರೆ. ನೆಕ್ಸ್ಟ್ ಡೆಂಗುನ
ಹೇಳ್ಬಿಡಿ ಸರ್.
ಸಾಕು.
ಹೇಳಿ ಹೇಳಿ
You don't want.
ಸರ್, ಬಾಂಗ್ಲಾ ಇನ್ನೊಂದಿದೆ ಸರ್.
Sir, dengue ಹೇಳಿ ಸರ್.
ಬಾಂಗ್ಲಾ
ರಾಜಧಾನಿಯಲ್ಲಿ ಅಕ್ರಮವಾಗಿ ಬಂದು ನೆಲೆಸ್ತಾ ಇದ್ದಾರೆ. ಇನ್ನೊಂದು ಆತಂಕಕಾರಿ ವಿಚಾರ ಅಂದ್ರೆ ಸ್ಟಿಂಗ್ ವೇಳೆ ಗೊತ್ತಾಗಿರೋದು ಸರ್, ಅವರು bbmp ಕಸದ ಗಾಡಿಯನ್ನ ಓಡಿಸ್ತೀವಿ ಅಂತ ಸ್ವತಃ ಹೇಳಿದ್ದಾರೆ ಸ್ಟಿಂಗ್ ನಲ್ಲಿ.
ಈಗ ಚೆಕ್ ಮಾಡ್ತಾ ಇದ್ದೀವಿ, ಈಗ ಯಾರ್ಯಾರ ಹತ್ರ ಲೈಸೆನ್ಸ್ ಇದೆ ಅಥವಾ ಇಲ್ಲ, ಮತ್ತು ರ್ಯಾಂಡಮ್ ಆಗಿ ಚೆಕ್ ಮಾಡುವುದು, ಅವರು ಏನು ಟೆಸ್ಟ್, ಬ್ರೀದಿಂಗ್ ಟೆಸ್ಟ್ ಮಾಡಿಕೊಂಡು ಏನಾದರೂ ಮಾದಕ ಪದಾರ್ಥಗಳ ಸೇವನೆ ಮಾಡಿದ್ದಾರೆ ಅಥವಾ ಅಷ್ಟು ಚೆಕ್ ಮಾಡ್ತೀವಿ ನಾವು. ಆ ಲೈಸೆನ್ಸ್ನಲ್ಲಿ ಲೈಸೆನ್ಸ್ ಇದೆ ಅಂತ ಆದರೆ that means they followed all procedure ಅಂತ ಅರ್ಥ. ಅಲ್ಲಿ ಗೊತ್ತಾಗ್ಬಿಟ್ರೆ ಅವರು ಮಾಡ್ತಾ ಇಲ್ಲ ಅಂತ ಆದರೆ ಅಂಥದ್ದು ಮಂದಿಗೆ ತಗೊಳ್ತೀವಿ ನಾವು. ಕೆಲವು ಸಲ ಬಾಂಗ್ಲಾದೇಶವರು ಆಗಲಿ ಸುಮ್ಮನೆ ಕೂಡ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ, ರ್ಯಾಂಡಮ್ ಆಗಿ ಬರೋದು ಹೋಗೋದು, ಅವ್ರ ಹತ್ರ ಲೈಸೆನ್ಸ್ನೂ ಇರಲ್ಲ, ಅದು ಬೇರೆ ಯಾವುದು ರಾಜ್ಯ ಪಕ್ಕದಲ್ಲಿ ರಾಜ್ಯದಿಂದನೂ ಬರ್ತಾ ಇರ್ತಾರೆ. ಹೀಗಾಗಿ ಎಲ್ಲ ಸೇರ್ಕೊಂಡು ಆ ಥರ ಇದೆ. ಕೆಲವು ಅನಧಿಕೃತವಾಗಿಯೂ ನಮ್ಮ ವೆಹಿಕಲ್ಸ್ನಲ್ಲಿ, ಕಾಂಟ್ರಾಕ್ಟರ್ ವೆಹಿಕಲ್ಸ್ನಲ್ಲಿ ಇರ್ತಾರೆ. ನಾವು ವೆಹಿಕಲ್ಸ್ಗೆ ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ ಹೋದರೆ ಮಾತ್ರ ಈ ಥರ ಕಂಡು ಹಿಡಿಲಿಕ್ಕೆ ಸಾಧ್ಯ. ನಾವು ಆ ಕಡೆಗೆ ಗಮನ ಕೊಟ್ಟು ಮಾಡ್ತಾನೆ ಇದ್ದೇವೆ.
ಶೀಘ್ರದಲ್ಲೇ ಆಗುತ್ತಾ ಅಂತ sir?
Yes madam, all the mobile phones ಅರ್ಥ ಮಾಡ್ಕೊಡ್ರಿ, all the mobile phones of all compactors ಮತ್ತು ಆಟೋ ಅವ್ರದ್ದು ನಾವು ತಗೊಂಡು ಅದರ ಮೇಲೆ ಒಂದು ಆ್ಯಪ್ ಹಾಕಿದ್ದೀವಿ. ಹೀಗಾಗಿ ಅಲ್ಲೂ ಚೆಕ್ ಮಾಡೇ ಮಾಡ್ತೀವಿ ನಾವು, ನಂಬರ್ ಯಾರ್ದು ಇದೆ ಅಂತ ಹೇಳ್ಬಿಟ್ಟು. ಹೀಗಾಗಿ ಅಷ್ಟು ಏನು ಅವರು ಹೇಳಿರ್ಬೋದು, bbmp lorry ಇದೆ, ಯಾವ ಲಾರಿ ಇದೆ ಗೊತ್ತಿಲ್ಲ, ಬಟ್ ತಾವು ನಿರ್ದಿಷ್ಟವಾದ ಹೇಳಿದರೆ ಖಂಡಿತ ಖಂಡಿತ ತನಿಖೆ ಮಾಡ್ತೀನಿ.
ಅವರನ್ನು ಮಾತಾಡಿಸಿದಾಗ ಅವ್ರು ಹೇಳಿದ್ರು.
But other than that also ನಾವು ಈಗ ನಮ್ಮ ಟೀಮಿಂದ ವೆಹಿಕಲ್ ಫಿಟ್ನೆಸ್, ಆ ಡ್ರೈವರ್ ಫಿಟ್ನೆಸ್ ಎಲ್ಲ ಚೆಕ್ ಮಾಡ್ತೀವಿ. ಇವತ್ತು ನಾವು 1.5 ತಾಸು ಅದಕ್ಕಾಗಿ ಡೆಂಗು ಪ್ರತಿ ವಾರ ನಾವು ಮೀಟಿಂಗ್ ಮಾಡ್ತೀವಿ. ಅದರಲ್ಲಿ ಡೆಂಗೂನ ವಿಚಾರ ನಾವು ಒಂದು ಅವರಲ್ಲಿನ ಡಿಸ್ಕಷನ್ ಇರುತ್ತೆ. ನಮ್ಮ ಎಲ್ಲ ಝೋನಲ್ ಕಮಿಷನರ್ಸು ಕೂಡ ಸುಮಾರು ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗ್ತಾ ಇದೆ ಅಲ್ಲಿ. ಸರಾಸರಿ ನೋಡಬೇಕಾದ್ರೆ ನಮಗೆ ದಿನನಿತ್ಯ 220-25 ಕೇಸಸ್ ಬರ್ತಾ ಇದೆ. ಹೋದ ವಾರ ಇದನ್ನು 200 ಅರೌಂಡ್ ಇತ್ತು, 200 ಇತ್ತು, ಈಗ 225 ಅಂತ ಇದೆ. ನಾವು ಪ್ರತಿ ವಾರ್ಡ್ನಲ್ಲಿ 3 ಸ್ಪ್ರೇಯರ್ ತಗೊಳ್ಬೇಕು ಅಂತ ಆರ್ಡರ್ ಕೊಟ್ಟಿದ್ದೇವೆ. ಅದಕ್ಕೆ ತಕ್ಕ ಮ್ಯಾನ್ ಪವರ್ನು ಕೂಡ ತಗೊಳ್ಬೇಕು ಅಂತ ಹೇಳಿದ್ದೇವೆ. ಇದಕ್ಕಾಗಿ ಈಗ ನಮ್ಮ ಹತ್ರ ಅರೌಂಡ್ 530 ಸ್ಪ್ರೇಯರ್ಸ್ ಇದ್ದಾರೆ, ಸ್ಪ್ರೇಯಿಂಗ್ ಮಷಿನ್ಸ್ ಇವೆ. ಅರೌಂಡ್ 500 ಸ್ಪ್ರೇಯರ್ಸ್ ಇದ್ದಾರೆ. ಕೆಲವರಿಗೆ ಸ್ಪ್ರೇ ಮಾಡಲಿಕ್ಕೆ ನಮಗೆ ಮ್ಯಾನ್ ಪವರ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಸ್ವಲ್ಪ ಟ್ರೈನಿಂಗ್ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದೀವಿ. ಈ ಸಂಖ್ಯೆ ಹೆಚ್ಚಾಗ್ತದೆ because 600 ನಾವು ಸ್ಪ್ರೇಯರ್ಸ್ ಹೆಚ್ಚುವರಿಯಾಗಿ ತಗೊಳ್ಬೇಕು. ಹಿಂದೆನೂ ಕೂಡ ನಮ್ಮ ಹತ್ರ 100 ಆಡ್ ಇದ್ದವು. ಸೊ ಹೀಗಾಗಿ ಅದನ್ನು ಸ್ಪ್ರೇಯರ್ಸು ಕೂಡ ಸಂಖ್ಯೆ ಹೆಚ್ಚು ಮಾಡ್ತಾ ಇದ್ದೀವಿ. ಸ್ಪ್ರೇ ಮಾಡೋರ ನಮ್ಮ ಮಾನವ ಸಂಸಾಧನ ಕೂಡ ಹೆಚ್ಚು ಮಾಡ್ತಾ ಇದ್ದೇವೆ. ಲಾರ್ವಾಸೈಡ್ ಸ್ಪ್ರೇಯಿಂಗ್ಸ್ ಕೂಡ ಸುಮಾರು ನಡೀತಾ ಇದೆ. 350 ಆಡ್ ಟೀಮ್ಸಲ್ಲಿ ಅದು ಮಾಡ್ತಾ ಇವೆ. ಹೀಗಾಗಿ ಎಲ್ಲ ಕಡೆಗೆ ಆಗ್ತಾ ಇದೆ. Hot spot as on today 30 hot spot ಇದೆ. ಹಾಟ್ ಸ್ಪಾಟ್ ಅಂದರೆ 100 ಮೀಟರ್ ರೇಡಿಯಸ್ನಲ್ಲಿ 2ಕ್ಕಿಂತ ಜಾಸ್ತಿ ಕೇಸ್ ಬಂದರೆ ನಾವು ಅದನ್ನು ಹಾಟ್ ಸ್ಪಾಟ್ ಅಂತ ತಿಳ್ಕೊಳ್ತೇವೆ. ಅಲ್ಲಿ ಇರ್ತಕ್ಕಂಥ ನಮ್ಮ ಬಿಲೋ ಪಾವರ್ಟಿ ಲೈನ್ ಸ್ಲಮ್ ಏರಿಯಾದಲ್ಲಿ ಇರ್ತಕ್ಕಂಥ ಜನರಿಗೆ ನಾವು ನೀಮ್ ಆಯಿಲ್ ಅಥವಾ ಆಡೋಮಾಸ್ ಇತ್ಯಾದಿ ಹಂಚಬೇಕು ಅಂತ ಹೇಳಿದ್ದೇವೆ. ಆ ಹಂಚಿಕೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದುವರೆಗೂ 1,500 ಆಗಿದೆ. ಸೊ ಹೀಗಾಗಿ ಆ ಥರ ಎಲ್ಲ ಆಗಿದೆ. ಬಟ್ ಟೋಟಲ್ ಸಂಖ್ಯೆ ಈಗಾಗಲೇ 7,200 ಹತ್ರ ಹತ್ರ ಬಂದಿದೆ.
ಸರ್, 1,500 ಮನೆಗಳಿಗೆ ಹಂಚಿಕೆ ಆಗಿದೆಯಾ ಅಥವಾ 1,500?
ಒಂದೂವರೆ ಒಂದು ಮನೆಗೆ ಒಂದೇ ಕೊಡ್ತೀವಿ ನೀಮ್ ಆಯಿಲ್. ಸೊ ಅದು 100 ml ಇರುತ್ತೆ. ಅದು ಕೊಟ್ಟಿದ್ದೀವಿ, 1,500 ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ಕೊಡ್ತೀವಿ. 50-50 ಸಾವಿರ ಪ್ರತಿ PHCಗೆ ನಾವು ಮೀಸಲಿಟ್ಟಿದ್ದೀವಿ ಇದು ಕೆಲಸಕ್ಕಾಗಿ. ಅವರು ಅದರಲ್ಲಿ ಮಾಡ್ತಾರೆ.
ಎಷ್ಟು ಮನೆಗಳನ್ನು ಗುರುತಿಸಿದ್ದೀರಾ ಸರ್ bengaluru ಲ್ಲಿ ಸ್ಲಮ್ ಏರಿಯಾಗಳಲ್ಲಿ? ಎಷ್ಟು ಮನೆಗೆ ಕೊಡಬೇಕು ಅಂತ?
ಅಲ್ಲ, ಈಗ ಹಾಟ್ ಸ್ಪಾಟ್ ಬರುತ್ತಲ್ಲ, ಅಲ್ಲಿ ಹೋಗಿ ಕೊಡೋದು. ಸೊ ಹಾಟ್ ಸ್ಪಾಟ್ ಈಗ 30 ಇದೆ, ಬಟ್ ಈ ಹಾಟ್ಸ್ಪಾಟ್ ಇವತ್ತಿನ ಡೇಟ್ಗೆ ಇದೆ. ಮತ್ತು ಎಲ್ಲ ನೀವು ಆ್ಯಡ್ ಮಾಡಿ ಬಂದರೆ 1,000 ಅದೇ 200 300 ಹಾಟ್ ಸ್ಪಾಟ್ ಬಂದಿರಬೇಕು. ಇದು 30 ಇದೆ, ನಾಳೆ ಇರಲ್ಲ, ನಾಳೆ ಬೇರೆ ಹಾಟ್ ಸ್ಪಾಟ್ ಆಗ್ತದೆ. ಕ್ಯುಮುಲೇಟಿವ್ ಆಗಿ ಹಾಟ್ ಸ್ಪಾಟ್ ಎಷ್ಟು ಇದುವರೆಗೂ ಏನು ಬಂದಿದೆ ಅಂದರೆ 200 300 ಇರ್ಬೋದು. ಅದರಲ್ಲಿ ನಾವು 1500 ಈಗ ಸ್ಟಾರ್ಟ್ ಆಯಿತು. ಅದು ಒಂದು 2 ವೀಕ್ಸ್ ಬ್ಯಾಕ್ ಇದನ್ನು ಸ್ಟಾರ್ಟ್ ಆಯಿತು. ಈಗ 2 ವೀಕ್ಸ್ನಲ್ಲಿ 1500 ಮಾಡಿದ್ದೀವಿ, ಇನ್ನೂ ಹೆಚ್ಚು ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.